ಪ್ರಿಯ ವೀಕ್ಷಕರೇ, MAHAYUDDHA NEWS ಚಾನೆಲ್ಗೆ ಸ್ವಾಗತ. ಅಥಣಿ ತಾಲೂಕಿನ ತೆಲಸಂಗ ಗ್ರಾಮದ ಸಮೀಪದ ಕೊಟ್ಟಲಗಿ ಗ್ರಾಮದಲ್ಲಿ ಜನಸ್ಪಂದನ ಕಾರ್ಯಕ್ರಮ ನಡೆಸಿದರು. ಚಿಕ್ಕೋಡಿ ಲೋಕಸಭಾ ಸದಸ್ಯ ಅಣ್ಣಾಸಾಬ್ ಜೋಳೆ ತೆಲಸಂಗ ಗ್ರಾಮದ ಸಮೀಪ ಕೊಟ್ಟಲಗಿ ಗ್ರಾಮದಲ್ಲಿ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಜಿಲ್ಲೆಯ ಕಟ್ಟ ಕಡೆಯ ಹಳ್ಳಿಗಳ ಜನರ ಕುಂದು ಕೊರತೆಗಳನ್ನು ಆಲಿಸಿದರು. ತೆಲಸಂಗ, ಕಕಮರಿ, ಕೊಟ್ಟಲಗಿ ಗ್ರಾಮಸ್ಥರಿಗೆ ಚಿಕ್ಕೋಡಿ ಪಟ್ಟಣ ದೂರವಿರೋದ್ರಿಂದ ಗ್ರಾಮಕ್ಕೆ ಲೋಕಸಭಾ ಸದಸ್ಯರು ಆಗಮಿಸಿ ಗ್ರಾಮಸ್ಥರ ಕುಂದು ಕೊರತೆಗಳನ್ನು ಆಲಿಸುವಂತೆ ಮನವಿ ಸಲ್ಲಿಸಿದ್ದರು. ಅದರ ಪರಿಣಾಮ ಇಂದು ಗ್ರಾಮಕ್ಕೆ ಅಣ್ಣಾಸಾಬ್ ಜೋಳೆ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಜನರ ಕುಂದು ಕೊರತೆಗಳನ್ನು ಆಲಿಸಿ ಮನವಿಯನ್ನು ಸ್ವೀಕರಿಸಿದರು. ಕೊಟ್ಟಲಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಜನರು ಸಂಸದರಿಗೆ ಗ್ರಾಮದಲ್ಲಿ ಕುಡಿಯುವ ನೀರು, ಸುಗಮ ಸಂಚಾರಕ್ಕೆ ರಸ್ತೆ ವ್ಯವಸ್ಥೆ, ತೋಟಗಾರಿಕೆ ಬೆಳೆಗಳಿಗೆ ಸೂಕ್ತ ವ್ಯವಸ್ಥೆ ಹಾಗೂ ಅನೇಕ ಸಾಮಾಜಿಕ ಸಮಸ್ಯೆಗಳನ್ನು ಸಂಸದ ಜೋಲೆ ಅವರ ಗಮನಕ್ಕೆ ತಂದರು. ಇದೇ ಸಂದರ್ಭದಲ್ಲಿ ಚಿಕ್ಕೋಡಿ ಸಂಸದ ಅಣ್ಣಾಸಾಬ್ ಜೋಲೆ ಮಾತನಾಡಿ, ಅಥಣಿ ತಾಲೂಕಿನ ರೈತರಿಗೆ ಚಿಕ್ಕೋಡಿ ದೂರ ಆಗಿರೋದ್ರಿಂದ ನಾವು ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮಸ್ಥರ ಕುಂದು ಕೊರತೆಗಳನ್ನು ಆಲಿಸುವ ಕಾರ್ಯಕ್ರಮಕ್ಕೆ ಮುಂದಾಗಿದ್ದೇವೆ. ಬೆಳಗಾವಿ ಜಿಲ್ಲೆ ವಿಸ್ತರಣೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ವಿಭಜನೆಗೆ ಮುಖ್ಯಮಂತ್ರಿಗಳ ಜೊತೆ ನಿರಂತರ ಪ್ರಯತ್ನ ಮಾಡುತ್ತೇವೆ. ಚಿಕ್ಕೋಡಿ, ಗೋಕಾಕ್, ಅಥಣಿ ಇದರಲ್ಲಿ ಯಾವುದು ಸೂಕ್ತವಾದ ಜಿಲ್ಲಾ ಕೇಂದ್ರ ರಚನೆ ಮಾಡುತ್ತಾರೆ ಎಂಬುದು ಕಾದು ನೋಡಬೇಕಿದೆ ಎಂದು ಹೇಳಿದರು.
ಇವತ್ತಿನ ಕಾರ್ಯಕ್ರಮ ಅಥಣಿ ತಾಲೂಕಿನ ಕಟ್ಟಕಡೆ ಹಳ್ಳಿಯಾದ ಕೊಟ್ಟಲಿಗೆಯಲ್ಲಿ ನಾವು ಜನಸಂಪರ್ಕ ಮತ್ತು ಕುಂದುಕೊರತೆ ನಿವಾರಣಾ ಸಭೆ ಎಲ್ಲ ಅಧಿಕಾರಿ ತಂಡಗಳ ಜೊತೆ ತೊಗೊಂಡಿನಿ. ಸುತ್ತಮುತ್ತಲಿನ ಊರಿನವರಾದ ರಾಮತೀರ್ಥ ಇರ್ಬೋದು, ಕಕಮರಿ ಇರ್ಬೋದು ಅಥವಾ ತೆಲಸಂಗ ಇರ್ಬೋದು, ಸುತ್ತಮುತ್ತಲಿನ ಎಂಟತ್ತು ಹಳ್ಳಿಯ ಜನ ಇಲ್ಲಿ ಬಂದ ತಮ್ಮ ಸಮಸ್ಯೆಯನ್ನು ಕೂಡ ಹೇಳಿದರು. ಅದರಲ್ಲಿ ನಮ್ಮ ನಾವಾಗಲಿ ಅಥವಾ ಅಧಿಕಾರಿ ತಂಡದವರೆಲ್ಲರೂ ಸೇರಿ ಅವರ ಪ್ರಶ್ನೆಗಳಿಗೆ ಉತ್ತರ ನೀಡುವುದರಲ್ಲಿ ಅವರ ಅವರ ಒಂದು ನಿವಾರಣೆ ಮಾಡುವಲ್ಲಿ ಬಹಳಷ್ಟು ಪ್ರಯತ್ನ ಮಾಡಿ ಸಾಕಷ್ಟು ನಿವಾರಣೆ ಕೂಡ ಆಗಿವೆ. ಆದರೆ ಈ ಪ್ರಕಾರ ಒಂದು ಕಡೆ ಬರೋದ್ರಿಂದ ಜನರ ಅಧಿಕಾರಿ ಬಾಗಿಲಿಗೆ ಹೋಗೋಕ್ಕಿಂತ ಅಧಿಕಾರಿಗಳ ಅವರ ಬಾಗಿಲಿಗೆ ಅಥವಾ ಜನಪ್ರತಿನಿಧಿಗಳು ಅವ್ರ ಬಾಗಿಲಿಗೆ ಬರೋದ್ರಿಂದ ಅವರ ಊರಲ್ಲಿ ಅವರ ಎಲ್ಲ ಸಮಸ್ಯೆಗಳು ಇತ್ಯರ್ಥ ಆಗುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೆವು. ಭಾಳಷ್ಟು ಈ ಒಂದು ಕೊಟ್ಟಲಗಿ ಗ್ರಾಮದವರು ಸಮಸ್ಯೆಗಳನ್ನು ಯಾವುದೇ ಒಂದು ಮುಚ್ಚುಮರೆ ಇಲ್ಲ ಅಥವಾ ನಾಚಿಕೆ ಇಲ್ದನ ಅವರು ಒಂದು ವ್ಯವಸ್ಥಿತವಾಗಿ ಕೇಳಿ ಬಗೆಹರಿಸಿಕೊಂಡಿದ್ದಾರೆ. ಯಾವುದೋ ಒಂದು ಗದ್ದಲ, ತಂಟೆ ಅಥವಾ ಯಾವುದೋ ಒಂದು ಸುವ್ಯವಸ್ಥಿತವಾಗಿ ಪ್ರಶ್ನೆ ಕೇಳೋದಿರ್ಬೋದು, ಉತ್ತರ ಕೇಳೋರಿರ್ಬೋದು, ಭಾಳಷ್ಟು ಒಳ್ಳೆಯ ರೀತಿಯಿಂದ ಇವತ್ತು ಇಲ್ಲಿ ಒಂದು ಕಾರ್ಯಕ್ರಮ ನಡೆದ. ಅದಕ್ಕೆ ಸಂತೋಷದಿಂದ ನಾನು ಕೂಡ, ನನಗೂ ಕೂಡ ಸಮಾಧಾನ, ಎಲ್ಲ ಅಧಿಕಾರ ತಂಡದವರು ಕೂಡ ಸಮಾಧಾನ. ಇದರಲ್ಲಿ ನಮ್ಮ ಯುವ ನಾಯಕರಾದ ಚಿದಾನಂದ ಸೌದಿಯವರು ಕೂಡ ಇಲ್ಲಿ ಉಪಸ್ಥಿತಿದ್ದು ಎಲ್ಲರನ್ನೂ ಅವರು ಕೂಡ ಸಮಸ್ಯೆಗಳನ್ನು ಬಗೆಹರಿಸಲು ನಮಗೆ ಸಹಕಾರವನ್ನು ಮಾಡಿದ್ದಾರೆ.
ಚಿಕ್ಕೋಡಿ ಸ್ಮಾರ್ಟ್ ಸಿಟಿ ಅಂತ ಘೋಷಣೆ ಆಗಿದೆ ಸರ್ ನೀವು ಎಲೆಕ್ಷನ್ ಗೆದ್ದ ಮೇಲೆ, ಅದು ಎಲ್ಲಿವರೆಗೆ ಅದು?
ಇಲ್ಲ, ಇನ್ನೂ ಆಗಿಲ್ಲ. ಆಗಿದತ್ತೆ ಯಾರು ಹೇಳಿ, ಇನ್ನೂ ಆಗಿಲ್ಲ, ಆಗಿಲ್ಲ, ಆಗಿಲ್ಲ.
ಸರ್
ಆಗುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ, ಇನ್ನೂ ಆಗಿಲ್ಲ. ಹಾಗೆ
ಸರ್ ಬೆಳಗಾವಿ ದೊಡ್ಡ ಜಿಲ್ಲೆ ಆಗಿದೆ, ವಿಭಜನೆ ಯಾವ ರೀತಿ ನೀವು ಚಿಕ್ಕೋಡಿ ಅಂತ ಹೇಳಿದ್ರು, ಗೋಕಾಕ್ ಅಂತ ಇಲ್ಲಿ ಬರ್ತಾರೆ, ಅಥಣಿ ಅಂತ ಕೇಳಿ ಬರ್ತಾ ಇದೆ.
ವಿಭಜನೆ ಚಿಕ್ಕೋಡಿ ಗೋಕಾಕ್ ಅಲ್ಲ, ಒಟ್ಟು ವಿಭಜನೆ ಇಲ್ಲ, ವಿಭಜನೆ ಆಗಬೇಕಂತ ಕೇಳಿದ್ವಿ. ಇನ್ನೋರಿಗೆ ಚಿಕ್ಕೋಡಿ ಅಥವಾ ಗೋಕಾಕ್ ಅಥವಾ ಹತ್ತಿ ಇದೆಲ್ಲ ಓಫ್ ಓ ಮಾತ್ರ. ಯಾವ್ದು ಮಾಡಬೇಕು ಯಾವ್ದು ಮಾಡಲ್ಲ ಅಂದ್ರೆ ಒಂದು ಸರ್ವೆ ಮಾಡಿ ಯಾವ ಪ್ರಕಾರ ಭೌಗೋಳಿಕವಾಗಿ ಎಲ್ಲ ಊರವ್ರು ಕೂಡ ಅನುಕೂಲ ಆಗ್ತದೆ ಆ ಪ್ರಕಾರವಾಗಿ ಮಾಡಲಿ ಅಂತ ನಮ್ಮ ಆಸೆ ಇದೆ. ಆ ಪ್ರಕಾರವಾಗಿ ಮುಂದಿನ ದಿನಮಾನದಲ್ಲಿ ನಮ್ಮ ಮುಖ್ಯಮಂತ್ರಿ ಇರ್ಬೋದು, ರೆವೆನ್ಯೂ ಮಿನಿಸ್ಟರ್ ಇರ್ಬೋದು, ಅಥವಾ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಎಲ್ಲರೂ ಸೇರಿ ಇದನ್ನು ಒಳ್ಳೆಯ ರೀತಿಯಿಂದ ನಿವಾರಣೆ ಮಾಡ್ತಾರೆ ಅಂತ ನನಗನ್ಸುತ್ತೆ.
ಸರ್, ಮಹಾರಾಷ್ಟ್ರದ ಗಡಿಯಲ್ಲಿ ತುಂಬ ಕೊರೋನಾ ಆಗಿದೆ, ಅದರಲ್ಲಿ ಅಥಣಿ ಗಡಿ ಒಂದಿದೆ. ಸರ್ಕಾರ ಯಾವ ರೀತಿ ಕ್ರಮಗಳು ಕೈಗೊಳ್ತಾ ಇದೆ ಈಗ ಎರಡನೇ ಅಲೆ ಇದೆ?
ಇಲ್ಲ, ಎರಡನೇ ಅಲೆ ಬರೋದ್ರಿಂದ ಮೊದಲು ಯಾವ ಪ್ರಕಾರ ನಾವು ಒಂದು ಇದು ದಿಟ್ಟ ಹೆಜ್ಜೆಯನ್ನು ತೊಗೊಂಡಿದ್ದೀವಿ ಅಥವಾ ಒಂದು ಕ್ರಮವನ್ನು ತೊಗೊಂಡಿದ್ದೀವಿ, ಅದೇ ಪ್ರಕಾರ ಈಗೂ ಕೂಡ ಕ್ರಮವನ್ನು ಒಂದು ಲಾಕ್ಡೌನ್ ಮಾಡೋದಿರ್ಬೋದು ಅಥವಾ ತಡೆ ಬಾರ್ಡರ್ನಲ್ಲಿ ನಮ್ಮ ಪೊಲೀಸ್ ತಡೆಯನ್ನು ಮಾಡುವುದಾಗಲಿ, ಇದೆಲ್ಲವನ್ನು ಅಂದರೆ ಈಗ ಅಷ್ಟೇನು ಮೊದಲಿನಷ್ಟೇನು ಇಲ್ಲ. ಆದರೆ ಒಂದು ಕೊರೋನಾ ಬರೋದ್ರಿಂದ ಎಲ್ಲ ಹೆದರಿಕೆ ಮತ್ತು ಇಲ್ಲೂ ಕೂಡ ಹೆಚ್ಚಾಗಬಾರ್ದು. ಮಹಾರಾಷ್ಟ್ರದಲ್ಲಿ ಬಂದದಂತ ಬಂದದ ಬಿಟ್ಟೋದು ಅನ್ನೋದಪೇಕ್ಷೆ ಇವತ್ತು ಅಲ್ಲಿ ಕೋವಿಡ್ ಟೆಸ್ಟ್ ರಿಪೋರ್ಟ್ ತೊಗೊಂಡು ಅಥವಾ ಎಲ್ಲರೂ ಚೆಕಿಂಗ್ ಮಾಡ್ಕೊಂಡು ಅಥವಾ ಎಲ್ಲರೂ ವ್ಯಾಕ್ಸಿನ್ಗಳು ತಗೋವಂಥ ಒಂದು ಕ್ರಮದಲ್ಲಿ ಈ ಪ್ರಕಾರವಾಗಿ ಮೊದಲಿನ ಪ್ರಕಾರ ಅದನ್ನು ಎಲ್ಲರೂ ಜನರ ಅಧಿಕಾರಿಗಳು ಎಲ್ಲ ಸಹಕಾರದೊಂದಿಗೆ ಇದನ್ನು ನಾವು ಕ್ರಮವನ್ನು ವಹಿಸ್ತಾ ಇದ್ದೀವಿ.
ಇನ್ನೊಂದು ಜನರದೊಂದು ಆರೋಪ ಇದೆ ಸರ್, ಸಂಸದರು ಶಾಸಕಿಯವರ ನಿಮ್ಮ ಪತ್ನಿಯವರ ಕ್ಷೇತ್ರಕ್ಕೆ ಮೀಸಲಾಗಿದ್ದಾರೆ, ಅಥಣಿ ಭಾಗಕ್ಕೆ ಬರ್ತಾ ಇಲ್ಲ ಅನ್ನೋದು ಜನರದೊಂದು ಆರೋಪ.
ಹ್ಞೂ ಹ್ಞೂ ಅದು ಯಾರೂ ಅಂದಿಲ್ಲ, ಒಬ್ರು ಯಾರೋ ಬರ್ದಾರೋ ಅದ್ರ ಪತ್ರಿಕಾದಲ್ಲಿ ಏನು ಬರ್ತದೆ ಬಿಡ್ತದೋ ಅನ್ಕೋತ ನಮಗೇನು ಗೊತ್ತಿಲ್ಲ. ನಾವಂತೂ ನಮ್ಮ ನಿತ್ಯ ನಿರಂತರ ಕಾರ್ಯಕ್ರಮವನ್ನು ಮಾಡ್ಕೋತ ಹೊಂಟಿದ್ದೆವು. ಸುಮಾರು ಆರುನೂರು ಹಳ್ಳಿಗಳಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಹಳ್ಳಿಗಳು ಮುಟ್ಟಿ ನನಗೆ ಯಾರೂ ಸಂಸ್ಥೆಯಲ್ಲಿ ಇಟ್ಟು ಮುಟ್ಟಿದಾರ ಅಂತ ನನಗೆ ಅನಿಸೋದಿಲ್ಲ. ಮುಂದೆ ಕೂಡ ಇವತ್ತು ಕೋವಿಡು ಅಥವಾ ಗಾಂಧಿಯರ ಪಾದಯಾತ್ರೆ ಇರ್ಬೋದು ಅಥವಾ ಫ್ಲಡ್ ಇರ್ಬೋದು, ಈ ದಿನಮಾನದಲ್ಲಿ ಕೂಡ ಹೋಗಿದ್ದೇನು. ಈಗೂ ಕೂಡ ಇಲ್ಲಿ ಬಂದು ಎಂಟತ್ತು ಹಳ್ಳಿಯವ್ರ ಜೊತೆ ಇದೇನು. ಹೀಗೆ ಯಾವಾಗ ಯಾವಾಗ ಟೈಮ್ ಸಿಗ್ತದೆ ಅವಾಗ ನಾ ಎಲ್ಲ ಹಳ್ಳಿಗಳು ಹೋಗುವಂಥ ಪ್ರಯತ್ನ ಮಾಡಿದೆವು. ಅಲ್ಲಿ ನಿಪ್ಪಾಣಿಯಲ್ಲಿ ಅದಾವ, ನಿಪ್ಪಾಣಿಯಲ್ಲಿ ನಮ್ಮ ಪತ್ನಿಯವರು ಅಂದ್ರೆ ಶಶಿಕಲಾ ಜೊಲ್ಲೆ ಅವ್ರು ತಮ್ಮ ತಮ್ಮ ಕಾನ್ಸ್ಟಿಟ್ಯೂನ್ಸಿ ತನ್ನ ತನ್ನ ಮತದಾರ ಸಂಘ ನೋಡೋರು ಸಮರ್ಥರಿದಾರು. ಅಲ್ಲಿ ನಾನೇನು ಹೋಗಬೇಕಾದ ಸಂಬಂಧ ಇಲ್ಲ. ಅವ್ರು ತಮ್ಮ ತಾವೇ ಇಲೆಕ್ಷನ್ ಮಾಡಿದರು, ತಮ್ಮ ತಾವು ಮಂತ್ರಿ ಆಗಿದರು, ತಾವೂ ಅಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ನೆರೆ ಸಂತ್ರಸ್ತರ ಪರಿಹಾರ ಇದುವರೆಗೆ ಬಂದಿಲ್ಲ, ಕೇಂದ್ರದಿಂದ ವಿಶೇಷ ಪ್ಯಾಕೇಜ್ ಅನ್ನು ತರೋದು ಪ್ರಯತ್ನ ಮಾಡ್ತಾರೆ ಯಾವ ರೀತಿ?
ಇಲ್ಲ, ನೆರೆ ನೆರೆ ಪರಿಹಾರ ಕೂಡ ಬಹಳಷ್ಟು ಸಾಕಷ್ಟು ಸಲ ಬಂದದ. ಅದರ ಕೊನೆಯ ಒಂದು ಸರ್ವೆ ಆದ ನಂತರ ಕೆಲವೊಂದು ಹಳ್ಳಿಗಳಲ್ಲಿ ನಿಂತಿರ್ಬೋದು, ಅದು ಕೂಡ ಕೊಡಿಸುವಲ್ಲಿ ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದೆವು. ಮತ್ತು ಸೆಂಟ್ರಲ್ದಿಂದ ಎಷ್ಟು ಬರಬೇಕಾದ ಅದು ಸ್ಟೇಟ್ ಗೌರ್ಮೆಂಟ್ ಬಂದದ, ಸ್ಟೇಟ್ ಗೌರ್ಮೆಂಟ್ದಿಂದ ಅದು ಜನರಿಗೆ ಮುಟ್ಟುತ್ತದೆ.
ಬೆಳಗಾವಿ ಲೋಕಸಭಾ ಕ್ಷೇತ್ರ ಟಿಕೆಟ್ ಇನ್ನೂ ವಿಳಂಬ ಆಗ್ತಾ ಇದೆ, ಯಾರಿಗೇನೋ ಪಕ್ಕ ಆಗಿದೆ ಸರ್?
ಇಲ್ಲ, ಇನ್ನೂ ಇಲೆಕ್ಷನ್ ಡಿಕ್ಲೇರ್ ವಿಳಂಬ ಹೆಂಗೆ ಅಂತೀರಿ? ಯಾವುದೂ ಪಕ್ಷದ ಡಿಕ್ಲೇರ್ ಆಗಿಲ್ಲ. ಈಗ
ಸದಸ್ಯರು ಬಿಜೆಪಿ ಟಿಕೆಟ್ ಬಿ ಫಾರ್ಮ್ ಯಾರಿಗೆ ನೀಡ್ತಾರೆ ಅನ್ನೋದು.
ಅಲ್ಲ, ಬಿ ಜೆ ಪಿ ಟಿಕೆಟ್ ಯಾರಿಗೆ ನೀಡ್ತಾರೋ ಅನ್ನೋದು ಇನ್ನೂ ಕೂಡ ನಮ್ಮ ಹೈಕಮಾಂಡ್ದವ್ರು ನಿರ್ಣಯ ಮಾಡ್ತಾರೆ. ಈಗಾಗಲೇ ಕೋರ್ ಕಮಿಟಿಯಲ್ಲಿ ಆ, ರಾಜ್ಯದಲ್ಲಿ ಕೂಡ ನಿರ್ಣಯ ಆಗಿ ರಾಜ್ಯದಲ್ಲಿ ಹೆಸರು ಕಳಿಸ್ತಾರೆ. ಆಮೇಲೆ ನಮ್ಮ ಸೆಂಟ್ರಲ್ ಕೋರ್ ಕಮಿಟಿಯಲ್ಲಿ ಆಗಿ ನಿರ್ಣಯ ಆಗ್ತದೆ. ಇನ್ನೂ ಕೂಡ ಇಲೆಕ್ಷನ್.
ವರದಿಗಾರರು ಭರತ್ ಸ್ವಾಮಿ, MAHAYUDDHA NEWS, ತೆಲಸಂಗ.